ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
Karwar ಮೀನು ಮಾರುಕಟ್ಟೆಯಲ್ಲಿ ಸಾಮೂಹಿಕ ಸತ್ಯನಾರಾಯಣ ಪೂಜೆ. ಕಾರವಾರದ ಮೀನು ಮಾರುಕಟ್ಟೆಯಲ್ಲಿ ಮೀನುಗಾರ ಮಹಿಳೆಯರಿಂದ ನಾಲ್ಕನೇ ವರ್ಷದ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜೆ ಶನಿವಾರ ವಿಜೃಂಭಣೆಯಿಂದ ಜರುಗಿತ್ತು. ಮೀನು ಮಾರುಕಟ್ಟೆ ಸ್ವಚ್ಛಗೊಳಿಸಿ ವಿದ್ಯುತ್ ಅಲಂಕಾರ ಮಾಡಿ ತೋರಣದಿಂದ ಶೃಂಗರಿಸಲಾಗಿತ್ತು. ಮೀನು ಮಾರುಕಟ್ಟೆಯಲ್ಲಿ ಮೀನು ಮಾರಾಟ ಸ್ಥಗಿತಗೊಳಿಸಿ ಎಲ್ಲ ಮಹಿಳೆಯರು ಶ್ರದ್ಧಾಭಕ್ತಿಯಿಂದ ದೇವರ ಸೇವೆ ಸಲ್ಲಿಸಿದರು. ಪ್ರತಿ ವರ್ಷದಂತೆ ಈ ವರ್ಷ ಶ್ರಾವಣ ಮಾಸದಲ್ಲಿ ಮೀನುಗಾರ ಮಹಿಳೆಯರು ಶ್ರೀ ಸತ್ಯನಾರಾಯಣ ಕಥೆ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು.
ಈ ವರ್ಷ ನಾಲ್ಕನೇ ವರ್ಷ ಆಯಿತು. ಈಗ ನಾವು ಸತ್ಯನಾರಾಯಣ ಪೂಜೆ ಮಾಡಿ ಪ್ರತಿ ನಮ್ಮ ಮೀನುಗಾರರು ಮಹಿಳೆಯರು ಕೂಡ, ಮಹಿಳೆಯರು ಜೆಂಟ್ಸ್ ಕೂಡ ಎಲ್ಲ ಸೇವು ಚಿಂತ ಪ್ರತಿಯೊಂದು ಒಳ್ಳೆ ಮನುಷ್ಯ ರೀತಿಯಿಂದ ಅವರಿಂದ ನಾವು ಇದನ್ನು ಸತ್ಯನಾರಾಯಣ ತೀರ್ಥವನ್ನು ನಾವು ಮಾಡ್ತಾ ಇದ್ದೇವೆ. ಇದ್ರ ಮುಂದೆ ಕೂಡ ಮಾಡ್ತೇವೆ. ಇದು ಪ್ರತಿಯೊಬ್ಬರ ನಮ್ಮ ಮಹಿಳೆಯರು ಮತ್ತು ಪ್ರತಿ ಪುರುಷರು ಅವರೆಲ್ಲರೂ ಕೂಡಿನೇ ನಾವು ಇದು ಸೊಳ್ಳೆ ಒಳ್ಳೆ ರೀತಿಯಿಂದ ಮಾಡ್ತಾ ಇದ್ದೇವೆ. ಇದೇ ರೀತಿ ಅವ್ರಿಗೆ ಒಳ್ಳೆ ಬುದ್ಧಿ ಶಕ್ತಿ ಕೊಟ್ಟು ಮತ್ತು ಆಯುಷ ಆಯುರ ಕೊಟ್ಟು ಒಳ್ಳೆ ರೀತಿಯಲ್ಲಿ ಮುಂದೆ ಇದೇ ಮಾರ್ಕೆಟನ್ನು ಒಳ್ಳೆ ರೀತಿಯಿಂದ ಅಭಿವೃದ್ಧಿ ಆಗಬೇಕು ಮತ್ತು ಮುಂದೂ ಮಾಡ್ಕೊಂಡು ಹೋಗಂತ ಶಕ್ತಿನೂ ಕೊಡಬೇಕು. ಆ ದೇವರಲ್ಲಿ ಸತ್ಯನಾರಾಯಣಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇವೆ. ಒಳ್ಳೇದಾಗ್ಲಿ ಎಲ್ಲರಿಗೆ.